ಸ್ನೇಹಿತರೆ ನಮಸ್ತೆ, Neethi Media ಗೆ ಪ್ರೀತಿಯ ಸ್ವಾಗತ. ಗೆಳೆಯರೇ, ಅಂತೂ ಇಂತೂ ದೆಹಲಿ ಕಡೆಯಿಂದ ಡಿ ಕೆ ಶಿವಕುಮಾರ್ಗೆ ಗುಡ್ ನ್ಯೂಸ್ ಬಂದಿದೆ. ಕೊಟ್ಟ ಮಾತು ಇಟ್ಟ ವಚನ ಉಳಿಸಿಕೊಳ್ಳಲು ರಾಹುಲ್ ಗಾಂಧಿ ಕೊನೆಗೂ ಮುಂದಾಗಿದ್ದಾರೆ. ಯಾವಾಗ ವರಿಷ್ಠರ ಕಡೆಯಿಂದ ಒಳ್ಳೆಯ ಸುದ್ದಿ ಬಂತೋ ಡಿಕೆಶಿ ಮುಖದಲ್ಲಿ ಮಂದಹಾಸ ಮೂಡಿದೆ. ಕಡು ವಿರೋಧಿಗಳ ಮೇಲೂ ಪ್ರೇಮ ಉಕ್ಕಿ ಉಕ್ಕಿ ಹರಿದಿದೆ. ಅವರ ಎದುರು ಕೂತು ಸ್ನೇಹಾಸ್ತ ಚಾಚುವ ಮೂಲಕ ಶತ್ರುಶೇಷ ಓಲೈಕೆಗೆ ಮುಂದಾಗುವಂತೆ ಮಾಡಿದೆ. ಬಿಹಾರ ಚುನಾವಣೆ ಫಲಿತಾಂಶದ ಮರುದಿನವೇ ರಾಹುಲ್ ಗಾಂಧಿ ಸಿಎಂ ಸಿದ್ದರಾಮಯ್ಯ ಅವರನ್ನು ಭೇಟಿಯಾಗಿದ್ದರು. ಬೆಂಗಳೂರಿನಿಂದ ಹೊರಟ ಸಿದ್ದು ದಿಲ್ಲಿಯಲ್ಲಿಳಿದವರೇ ನೇರ ಟೆನ್ ಜನಪಥ್ಗೆ ಹೋಗಿ ಸಲೀಸಾಗಿ ರಾಹುಲ್ ಗಾಂಧಿ ಭೇಟಿಯಾಗಿ ಬಂದಿದ್ದರು. ಆದರೆ ಮೂರು ದಿನಕ್ಕಾದರೂ ಡಿಸಿಎಂಗೆ ರಾಹುಲ್ ಭೇಟಿಯಾಗುವ ಅವಕಾಶ ಸಿಕ್ಕಿರಲಿಲ್ಲ. ಇದು ಡಿ ಕೆ ಶಿವಕುಮಾರ್ ಮತ್ತು ಅವರ ಸಹೋದರ ಡಿ ಕೆ ಸುರೇಶ್ ಕೆರಳುವಂತೆ ಮಾಡಿತ್ತು. ದಿಲ್ಲಿಯ ಕಾಂಗ್ರೆಸ್ ವಲಯದ ವಾತಾವರಣ ಮತ್ತು ಸಿದ್ದು ಪಡೆಯ ವರ್ತನೆಗಳು ತಮಗೆ ವ್ಯತಿರಿಕ್ತವಾಗಿವೆ. ಅಧಿಕಾರ ಹಂಚಿಕೆ ಒಪ್ಪಂದ ಜಾರಿಯಾಗುವುದು ಡೌಟು ಎನ್ನುವ ಸನ್ನಿವೇಶ ಯಾವಾಗ ಸೃಷ್ಟಿಯಾಯಿತೋ ಬಂಡೆ ಬ್ರದರ್ಸ್ ಬಂಡಾಯದ ರಣಕಹಳೆ ಮುಳುಗಿಸಿಯೇ ಬಿಟ್ಟರು. ಸಿದ್ದರಾಮಯ್ಯ ಅವರ ಎರಡೂವರೆ ವರ್ಷದ ಆಡಳಿತಾವಧಿ ಮುಗಿದ ದಿನವೇ ಗುಡುಗಿದ ಡಿ ಕೆ ಸುರೇಶ್ ಕೊಟ್ಟ ಮಾತು ತಪ್ಪಿದವರು ಯಾವತ್ತಿಗೂ ನಾಯಕರಾಗಿ ಉಳಿಯುವುದಿಲ್ಲ ಎಂದು ರಾಹುಲ್ ಗಾಂಧಿ ಗುರಿಯಾಗಿಸಿಕೊಂಡು ನೇರ ಡಿಚ್ಚಿ ಕೊಟ್ಟಿದ್ದರು. ಡಿಕೆಶಿ ಆತ್ಮಸಾಕ್ಷಿಯ ದಾಳ ಉರುಳಿಸಿ ವಚನ ಭ್ರಷ್ಟತೆಯ ಡಂಗೂರ ಹೊಡೆಯಲು ನಾನು ಸಿದ್ಧ ಎಂಬ ಸಂದೇಶವನ್ನು ರವಾನಿಸಿದ್ದರು. ಶಾಸಕರ ಪರೇಡ್, ಬಂಡಾಯ ಚಟುವಟಿಕೆಗಳ ಮೂಲಕ ಒತ್ತಡ ಸೃಷ್ಟಿಸಿದ್ದರು. ಈ ಒತ್ತಡ ಯಾವಾಗ ಕರ್ನಾಟಕ ಸರ್ಕಾರದ ಬುಡ ಅಲುಗಾಡಿಸಿತೋ ಈಗ ರಾಹುಲ್ ಮಧ್ಯಪ್ರವೇಶಿಸಿದ್ದಾರೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ಪ್ರಧಾನ ಕಾರ್ಯದರ್ಶಿ ಕೆ ಸಿ ವೇಣುಗೋಪಾಲ್ ಅವರಿಂದ ಇಲ್ಲಿನ ಸ್ಥಿತಿಗತಿಗಳ ಸಂಪೂರ್ಣ ವರದಿ ಪಡೆದ ನಂತರ ಸಚಿವ ಪ್ರಿಯಾಂಕ್ ಖರ್ಗೆ ಅವರನ್ನು ಕರೆಸಿಕೊಂಡು ಮಾತನಾಡಿ ಸಂಧಾನ ಸೂತ್ರದ ಬ್ಲೂ ಪ್ರಿಂಟ್ ಒಂದನ್ನು ರೆಡಿ ಮಾಡಿದ್ದಾರೆ. ಆ ಸಂಧಾನ ಸೂತ್ರದ ಪ್ರಕಾರ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಮತ್ತು ಅವರ ಜೊತೆ ನಾಲ್ವರು ಉಪಮುಖ್ಯಮಂತ್ರಿಗಳಾಗಲಿದ್ದಾರೆ. ಆದರೆ ಇದಕ್ಕೆ ಹಲವು ಕಂಡೀಷನ್ಸ್, ಷರತ್ತುಗಳು ಅನ್ವಯವಾಗಲಿವೆ. ಏನು ಆ ಷರತ್ತುಗಳು? ರಚನೆಯಾಗಿರುವ ಸಂಧಾನ ಸೂತ್ರದ ಪ್ರಕಾರ ಕುರ್ಚಿ ಬಿಟ್ಟುಕೊಡಲು ಸಿದ್ದರಾಮಯ್ಯ ಒಪ್ಪಿದ್ದಾರಾ? ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿಯಾಗುವ ಮುಹೂರ್ತ ಯಾವುದು? ಅವರ ಜೊತೆ ಉಪಮುಖ್ಯಮಂತ್ರಿಯಾಗಲಿರುವ ನಾಯಕರು ಯಾರು? ಇಷ್ಟಕ್ಕೂ ಕಟ್ಟ ಶತ್ರುಗಳ ಜೊತೆ ಕೈಜೋಡಿಸಲು ಮುಂದಾಗಿರುವ ಡಿಕೆಶಿ ಅವರಿಗೆ ನೀಡಿರುವ ಆಫರ್ಗಳಾದರೂ ಏನು? ಸವಿವರವಾಗಿ ತಿಳಿಯೋಣ ಬನ್ನಿ. ರಾಜ್ಯ ರಾಜಕೀಯದ ಮೆಗಾ ಎಕ್ಸ್ಕ್ಲೂಸಿವ್ ಆಗಿರುವ ಈ ವಿಡಿಯೋ ವಿವರಣೆಯನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದಿದ್ದವರು ದಯಮಾಡಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ.
ಮಿತ್ರರೇ, ರಾಜ್ಯ ರಾಜಕೀಯದಲ್ಲಿ ಕಲ್ಲೋಲವೆಬ್ಬಿಸಿ ಬಂಡಾಯದ ರಣಕಹಳೆ ಮೊಳಗಿಸಿದ್ದ ದೊಡ್ಡಾಲನಹಳ್ಳಿ ಕೆಂಪೇಗೌಡ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಆಗುವ ಯೋಗ ಯೋಗ ಕೂಡಿ ಬಂದಂತಿದೆ. ಎರಡ್ ಸಾವಿರದ ಇಪ್ಪತ್ತ್ಮೂರರ ಮೇ ಹದಿನೆಂಟರಂದು ನಡೆದಿದ್ದ ಮಾತುಕತೆ ಒಪ್ಪಂದದ ಅನುಷ್ಠಾನಕ್ಕೆ ಹೈಕಮಾಂಡ್ ಮುಂದಾಗಿದೆ. ಇದರ ಪ್ರಕಾರ ಸಂಧಾನ ಸೂತ್ರವೊಂದನ್ನು ರೂಪಿಸಿದೆ. ಬೆಂಗಳೂರಿಗೆ ಬಂದಿದ್ದ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಸಿಎಂ ಬಣ ಮತ್ತು ಡಿಕೆ ಬಣ ಎರಡೂ ಕಡೆಯ ವಾದ ಆಲಿಸಿ ದೂರವಾಣಿಯ ಮೂಲಕವೇ ರಾಹುಲ್ ಗಾಂಧಿ ಅವರಿಗೆ ವರದಿ ಒಪ್ಪಿಸಿದ್ದರು. ಆನಂತರ ವಿಧಾನ ಪರಿಷತ್ ಸದಸ್ಯ, ಹರಿಯಾಣ ಕಾಂಗ್ರೆಸ್ ಉಸ್ತುವಾರಿ ಬಿ ಕೆ ಹರಿಪ್ರಸಾದ್ ಅವರನ್ನು ಕರೆಸಿಕೊಂಡಿದ್ದ ರಾಹುಲ್ ಅಧಿಕಾರ ಬಿಟ್ಟುಕೊಡುವ ವಿಚಾರದಲ್ಲಿ ಸಿದ್ದರಾಮಯ್ಯ ಅವರ ನಿಲುವು, ಅವರಿಂದ ಅಧಿಕಾರ ಹಿಂಪಡೆದರೆ ಆಗುವ ಸಾಧಕ ಬಾಧಕಗಳು, ಕರ್ನಾಟಕ ರಾಜಕೀಯದ ಮೇಲಾಗುವ ಪರಿಣಾಮಗಳು, ಬದಲಾಗುವ ಜಾತಿ ಸಮೀಕರಣಗಳ ಬಗ್ಗೆ ವಿಸ್ತೃತವಾಗಿ ಚರ್ಚೆ ನಡೆಸಿದ್ದರು. ನಂತರ ಕೆ ಸಿ ವೇಣುಗೋಪಾಲ್ ಅವರನ್ನು ಫೀಲ್ಡ್ಗಿಳಿಸಿ ಪೂರಕ ಮಾಹಿತಿ ಸಂಗ್ರಹಿಸಿದ್ದರು. ಮೊನ್ನೆ ಖರ್ಗೆ ಪುತ್ರ ಪ್ರಿಯಾಂಕ್ ಖರ್ಗೆ ಕರೆಸಿಕೊಂಡು ಸಂಧಾನ ಸೂತ್ರ ರಚನೆ ವಿಚಾರದಲ್ಲಿ ಡಿ ಕೆ ಶಿವಕುಮಾರ್ ಎಲ್ಲಿಯ ತನಕ ಬಗ್ಗಲು ಸಿದ್ಧರಿದ್ದಾರೆ, ಸಿದ್ದರಾಮಯ್ಯ ಅವರು ಇಡುತ್ತಿರುವ ಬೇಡಿಕೆಗಳೇನು ಎಂಬ ಬಗ್ಗೆ ಮಾಹಿತಿ ಪಡೆದುಕೊಂಡಿದ್ದರು. ಸಿದ್ದು ಮತ್ತು ಡಿಕೆಶಿ ಎರಡೂ ಕಡೆ ಸಂಪರ್ಕದಲ್ಲಿದ್ದ ಪ್ರಿಯಾಂಕ್ ಖರ್ಗೆ ಇಬ್ಬರ ಭಾವನೆ ಮನದಿಂಗಿತಗಳನ್ನು ತಮ್ಮ ನಾಯಕನ ಮುಂದಿರಿಸಿದ್ದರು. ಈ ಎಲ್ಲ ಫೀಡ್ಬ್ಯಾಕ್, ವರದಿ, ಮಾಹಿತಿ ಸಂಗ್ರಹಣೆ ನಂತರ ಷರತ್ತುಗಳನ್ನು ಅನ್ವಯಿಸಿ ಅಧಿಕಾರ ಹಸ್ತಾಂತರ ಮಾಡಿಸಲು ರಾಹುಲ್ ಗಾಂಧಿ ಫಾರ್ಮುಲಾ ಒಂದನ್ನು ಫೈನಲ್ ಮಾಡಿದ್ದಾರೆ. ಆ ಸೂತ್ರಕ್ಕೆ ಎರಡೂ ಕಡೆಯ ಸರ್ವಸಮ್ಮತ ಒಪ್ಪಿಗೆ ಸಿಕ್ಕರೆ ಅದನ್ನು ಜಾರಿ ಮಾಡಲು ಕೂಡ ಸಿದ್ಧರಾಗಿದ್ದಾರೆ. ಇದಕ್ಕಾಗಿ ಶೀಘ್ರವೇ ಮುಖಾಮುಖಿ ಸಭೆ ನಿಗದಿಯಾಗಲಿದೆ. ಯಾವಾಗ ಆ ಸಂಧಾನ ಸೂತ್ರದ ಪ್ರಕಾರ ತಮಗೆ ಅಧಿಕಾರ ಸಿಗುವುದು ಖಚಿತವಾಯಿತೋ ಹೈಕಮಾಂಡ್ ಮತ್ತು ಸಿದ್ದರಾಮಯ್ಯ ಇಡುವ ಯಾವುದೇ ಷರತ್ತುಗಳಿಗೆ ಬೇಷರತ್ತಾಗಿ ಒಪ್ಪಿಗೆ ಸೂಚಿಸಲು ಡಿ ಕೆ ಶಿವಕುಮಾರ್ ಸಿದ್ಧರಾಗಿದ್ದಾರೆ ಎನ್ನಲಾಗುತ್ತಿದೆ. ವರಿಷ್ಠರ ಮುಖಾಮುಖಿ ವೇಳೆ ಸಿದ್ದರಾಮಯ್ಯ ಒಪ್ಪಿಗೆ ಕೊಟ್ಟರೆ ಎಲ್ಲವೂ ಸುಸೂತ್ರವಾಗಿ ನಡೆದು ಅಧಿಕಾರ ಹಸ್ತಾಂತರವಾಗಲಿದೆ. ಆದರೆ ಆದರೆ ಸರಿಯಾಗಿ ಕೇಳಿಸಿಕೊಳ್ಳಿ, ಸಿದ್ದರಾಮಯ್ಯ ಬಣದ ಒಂದು ಬೇಡಿಕೆ ಷರತ್ತೇ ಒಳ ರಾಜಕೀಯ ತಂತ್ರದ ಭಾಗ ಎನ್ನಲಾಗುತ್ತಿದ್ದು, ಬೀಸುವ ದೊಣ್ಣೆಯಿಂದ ತಲೆ ತಪ್ಪಿಸಿಕೊಂಡರೆ ನೂರು ವರ್ಷ ಆಯಸ್ಸು ಎಂಬಂತೆ ಸದ್ಯದ ಪರಿಸ್ಥಿತಿಯಲ್ಲಿ ಕಾಲಾವಧಿ ವಿಸ್ತರಣೆ ಪಡೆದು ಸಂಘರ್ಷವನ್ನು ಮುಂದೂಡುವ ಉಪಾಯ ಇದರ ಹಿಂದೆ ಅಡಗಿರುವಂತೆ ಕಾಣುತ್ತಿದೆ. ಏನದು ಸಿದ್ದರಾಮಯ್ಯ ಅವರು ಉರುಳಿಸುತ್ತಿರುವ ತಂತ್ರಗಾರಿಕೆಯ ದಾಳ? ಈ ದಾಳದ ಗಾಳಕ್ಕೆ ಡಿಕೆಶಿ ಸಿಲುಕಿದರೆ ಏನಾಗುತ್ತದೆ ತಿಳಿಯೋಣ ಬನ್ನಿ.
ಸ್ನೇಹಿತರೆ, ಡಿ ಕೆ ಶಿವಕುಮಾರ್ ಕೈಗೆ ಅಧಿಕಾರ ಕೊಡಲು ಹೈಕಮಾಂಡ್ ವಿಧಿಸಿರುವ ಷರತ್ತುಗಳ ಪೈಕಿ ಪ್ರಮುಖವಾದದ್ದು ಸಿದ್ದರಾಮಯ್ಯ ಸೇರಿ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಮುನ್ನಡೆಯಬೇಕು ಎಂಬುದು. ಇದನ್ನು ಡಿಕೆಶಿ ಒಪ್ಪಿದ್ದಾರೆ. ಈಗಾಗಲೇ ವಿಶ್ವಾಸಕ್ಕೆ ತೆಗೆದುಕೊಳ್ಳಲು ಮುಂದಾಗಿದ್ದಾರೆ. ಸಿದ್ದು ಬಣದ ಸತೀಶ್ ಜಾರಕಿಹೊಳಿ, ಜಮೀರ್ ಅಹಮದ್ ಭೇಟಿಯಾಗಿ ಸಹಕಾರ ಕೋರಿದ್ದಾರೆ. ನೀವು ನೀಡುವ ಸಹಕಾರಕ್ಕೆ ಬದಲಾಗಿ ಸರ್ಕಾರ ಮತ್ತು ಪಕ್ಷದಲ್ಲಿ ನೀವು ಕೇಳಿದ ಅಧಿಕಾರ ನೀಡಲು ಅಭ್ಯಂತರವಿಲ್ಲ. ಕೆಪಿಸಿಸಿ ಅಧ್ಯಕ್ಷ ಹುದ್ದೆ, ಇಚ್ಛೆಪಟ್ಟ ಖಾತೆಗಳ ಜೊತೆಗೆ ಉಪಮುಖ್ಯಮಂತ್ರಿ ಸ್ಥಾನ ತೆಗೆದುಕೊಳ್ಳಿ ಎಂದು ಆಫರ್ ಮಾಡಿದ್ದಾರೆ. M B Patil, K J George ಅವರಿಗೂ ಇದೇ ಸಂದೇಶವನ್ನು ತಲುಪಿಸಿದ್ದಾರೆ ಎನ್ನಲಾಗಿದೆ. ಇನ್ನು ಹೈಕಮಾಂಡ್ನ ಮತ್ತೊಂದು ಷರತ್ತು, ದೇಶಾದ್ಯಂತ ಪಕ್ಷ ಕಟ್ಟಲು ಬೃಹತ್ ಬೆಂಬಲ ನೀಡಬೇಕು. ಬೆಂಬಲ ಅಂದರೆ ಅರ್ಥವಾಯಿತಲ್ಲ. ಬಿಹಾರ ಚುನಾವಣೆಯಲ್ಲಿ ನಾವು ನಿರೀಕ್ಷಿಸಿದ ಬೆಂಬಲ ಕರ್ನಾಟಕದಿಂದ ದೊರೆಯಲಿಲ್ಲ. ಅಲ್ಲಾದ ಹಿನ್ನಡೆಗೆ ನಿಮ್ಮ ದೊಡ್ಡ ಬೆಂಬಲ ಸಿಗದಿರುವುದು ಕೂಡ ಒಂದು ಮುಖ್ಯ ಕಾರಣ. ಮುಂದಿನ ದಿನಗಳಲ್ಲಿ ನಾವು ಕೋರಿದಷ್ಟು ಬೆಂಬಲ ಕಾಲಕಾಲಕ್ಕೆ ದೊರೆಯಬೇಕು ಎನ್ನುವ ಬೇಡಿಕೆಗೂ ಡಿ ಕೆ ಒಪ್ಪಿದ್ದಾರೆ. ಆದರೆ ಸಿದ್ದರಾಮಯ್ಯ ಅವರು ಇಡುತ್ತಿರುವ ಬೇಡಿಕೆ ಇದೆಯಲ್ಲ, ಅದು ಗೇಮ್ ಚೇಂಜರ್. ಬೆಳಗಾವಿ ಅಧಿವೇಶನ ಮುಗಿದ ನಂತರ ಸಂಪುಟ ಪುನರಚನೆಗೆ ಒಪ್ಪಿಗೆ ನೀಡಬೇಕು. ಎರಡು ಸಾವಿರದ ಇಪ್ಪತ್ತಾರು ಜನವರಿ ಇಪ್ಪತ್ತರವರೆಗೆ ನಾನು ಮುಖ್ಯಮಂತ್ರಿಯಾಗಿದ್ದರೆ ಏಳು ವರ್ಷ ಇನ್ನೂರ ಮೂವತ್ತೊಂಬತ್ತು ದಿನ ಸಿ ಎಂ ಆಗಿದ್ದ ದೇವರಾಜು ಅರಸವರ ದಾಖಲೆ ಮುರಿಯುತ್ತೇನೆ. ಆ ದಾಖಲೆ ಹಿಂದಿಕ್ಕಲು ಅವಕಾಶ ಮಾಡಿಕೊಡಬೇಕು. ಹಾಗೆಯೇ ಮಾರ್ಚ್ ವೇಳೆಗೆ ಹದಿನೇಳನೇ ಬಜೆಟ್ ಮಂಡಿಸಲು ಬಿಡಬೇಕು ಎಂಬುದು ಸಿದ್ದರಾಮಯ್ಯ ಮತ್ತು ಅವರ ಬೆಂಬಲಿಗರ ಒತ್ತಾಯ. ಸಿದ್ದು ಪರ ಇರುವ ಹಿರಿಯ ನಾಯಕ ಹರಿಪ್ರಸಾದ್ ಮೂಲಕ ಈ ಬೇಡಿಕೆ ಇಡಲಾಗಿದ್ದು ವರಿಷ್ಠರು ಒಪ್ಪಿದ್ದಾರೆ. ಇದನ್ನು ಕೂಡ ಸಂಧಾನ ಸೂತ್ರದಲ್ಲಿ ಅಳವಡಿಸಲಾಗಿದೆ. ಆದರೆ ಡಿ ಕೆ ಶಿವಕುಮಾರ್ ಸಿಎಂ ಬಣದ ಈ ಡಿಮ್ಯಾಂಡ್ಗೆ ಒಪ್ಪುತ್ತಾರಾ? ಒಪ್ಪಿ ಮಾರ್ಚ್ ನಂತರ ತಮಗೆ ಸಿಎಂ ಕುರ್ಚಿ ಬಿಡುತ್ತೇವೆ ಎಂಬುದನ್ನು ಬಹಿರಂಗವಾಗಿ ಅಧಿಕೃತಗೊಳಿಸುವಂತೆ ಪಟ್ಟು ಹಿಡಿಯುತ್ತಾರಾ ಗೊತ್ತಿಲ್ಲ. ಒಪ್ಪಿದ್ದೇ ಆದರೆ ಎರಡು ವರ್ಷ ಅಧಿಕಾರಾವಧಿ ಮಾತ್ರ ಅವರಿಗೆ ಸಿಗಲಿದೆ. ಆ ಕತೆ ಏನೇ ಇರಲಿ, ಸದ್ಯಕ್ಕೆ ತಮ್ಮ ನಾಯಕನ ಅಧಿಕಾರ ವಿಸ್ತರಣೆಗೆ ಅವಕಾಶ ಪಡೆಯಬೇಕು. ಮಾರ್ಚ್ವರೆಗೂ ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿರಬೇಕು. ಗ್ರೇಟರ್ ಬೆಂಗಳೂರು ಮತ್ತು ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳು ಅವರ ನೇತೃತ್ವದಲ್ಲಿ ನಡೆಯುವಂತೆ ನೋಡಿಕೊಳ್ಳಬೇಕು. ಆ ನಂತರದ ರಾಜಕೀಯ ಸನ್ನಿವೇಶಗಳು ಏನಿರುತ್ತವೆಯೋ ಆಗ ನೋಡಿಕೊಂಡರಾಯಿತು. ಮೂರು ವರ್ಷದ ನಂತರ ಮುಖ್ಯಮಂತ್ರಿ ಬದಲಿಸಿದಾಗಲೆಲ್ಲ ಮತ್ತೆ ನಮ್ಮ ಸರ್ಕಾರ ಬಂದಿಲ್ಲ. ಅಹಿಂದ ನಾಯಕನನ್ನು ಅಧಿಕಾರದಿಂದ ಇಳಿಸಿದರೆ ಮತ ಬ್ಯಾಂಕ್ ಒಡೆದು ಹೋಗುತ್ತದೆ ಎಂಬ ಪೂರಕ ಅಂಶಗಳನ್ನು ಬಳಸಿಕೊಂಡು ಆಗ ಕುರ್ಚಿ ಉಳಿಸಿಕೊಳ್ಳಲು ಮತ್ತೊಂದು ಹೊಸ ತಂತ್ರ ರಚಿಸಿದರಾಯಿತು. ಈಗ ಸಂಪುಟ ವಿಸ್ತರಣೆಗೆ ಅವಕಾಶವನ್ನು ಪಡೆದರೆ ಆ ಅಂಶವೂ ಆಗ ನಮಗೆ ವರದಾನವಾಗುತ್ತದೆ ಎಂಬ ಮಾಸ್ಟರ್ ಪ್ಲಾನ್ ಸಿಎಂ ಪಡೆಯಲಿದೆ. ಇದಕ್ಕಾಗಿಯೇ ಸಿದ್ದರಾಮಯ್ಯ ಅವರಿಗೆ ಕಾಲಾವಕಾಶ ಪಡೆಯುವಂತೆ ಒತ್ತಡ ಹೇರಲಾಗುತ್ತಿದೆ.
ರಾಜಕೀಯವನ್ನು ಅರೆದುಕೊಂಡಿರುವ ಡಿ ಕೆ ಶಿವಕುಮಾರ್ಗೆ ಈ ತಂತ್ರ ಅರ್ಥವಾಗದ್ದೇನಲ್ಲ. ಹೀಗಾಗಿಯೇ ಅವರು Priyank Kharge, Zameer Ahmed, K J George, M B Patil ಅವರಿಗೆ ಡಿಸಿಎಂ ಸ್ಥಾನದ ಆಸೆ ಹಚ್ಚಿ ಆಕಾಂಕ್ಷೆ ಚಿಗುರುವಂತೆ ಮಾಡಿದ್ದಾರೆ. ಸತೀಶ್ ಜಾರಕಿಹೊಳಿಗೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನು ಬಿಟ್ಟುಕೊಡುವ ಮಾತನಾಡಿ ಓಲೈಕೆ ಮಾಡಿದ್ದಾರೆ. ಮತ್ತೊಂದು ಕಡೆ ಒಕ್ಕಲಿಗರ ಸಂಘ ಮತ್ತು ಆದಿಚುಂಚನಗಿರಿ ಶ್ರೀಗಳನ್ನು ಫೀಲ್ಡ್ಗಿಳಿಸಿದ್ದಾರೆ. ತಮ್ಮ ಸಮುದಾಯವನ್ನು ರೊಚ್ಚಿಗೆಬ್ಬಿಸಿ ವರಿಷ್ಠರ ಮೇಲೆ ಒತ್ತಡ ಹೆಚ್ಚಿಸಲು ಹೊರಟಿದ್ದಾರೆ. ಹೈಕಮಾಂಡ್ ತಮಗೆ ಮಾತು ಕೊಟ್ಟಿದೆ ಎಂಬುದನ್ನು ಪದೇ ಪದೇ ಕಾಯಿನ್ ಮಾಡುತ್ತಿದ್ದಾರೆ. ಇದು ಎಲ್ಲಿಗೆ ತಲುಪುತ್ತದೋ ಕಾದು ನೋಡಬೇಕು. ಹೈಕಮಾಂಡ್ ಸಂಧಾನ ಸಕ್ಸಸ್ ಆಗುತ್ತದಾ ಕಾದು ನೋಡಬೇಕು. ಸದ್ಯಕ್ಕಂತೂ ಕಡೆಯ ಕ್ಷಣದ ಬದಲಾವಣೆ ಹೊರತುಪಡಿಸಿ ಡಿ ಕೆ ಶಿವಕುಮಾರ್ಗೆ ಸಂಕ್ರಾಂತಿ ನಂತರವಾದರೂ ಸಿಎಂ ಕುರ್ಚಿ ಸಿಗುವಂತೆ ಕಾಣುತ್ತಿದೆ. ಅಂತೆಯೇ Priyank Kharge, Zameer Ahmed, M B Patil, K J ಜಾರ್ಜ್ಗೆ D C M ಆಗುವ ಲಕ್ಕು, ಸತೀಶ್ ಜಾರಕಿಹೊಳಿಗೆ ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷರಾಗುವ ಮುಹೂರ್ತ ಕೂಡಿ ಬಂದಂತೆ ಕಾಣುತ್ತಿದೆ. ಇದು ಈ ಕ್ಷಣದ ವಿಶೇಷ. ಮತ್ತೊಂದು ವಿಡಿಯೋದೊಂದಿಗೆ ಬರುತ್ತೇನೆ. ನಮಸ್ಕಾರ.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.